ಸರ್ ಆರು ಹೊಲ್ತಾರೆ ಆ ಬರೀಟ್ ಕೆಂಪು ಮಂಡೆದಾರ ರತಿ.
ಊರು ಕೆಂಪು ಮಂಡೆನ ಅವು ಓಂತಿ ಆತಿತ್ತು
ಹಾಂ, ಆರು ಹೊಂಚಿದ್ದಾರೆ ಅನುಭವಿ ಆಟಗಾರೆ.
ಅನುಭವ. ಆರ್ ದುಂಬು ಗಟ್ಟಾಟಿತ್ತೇರಿ, ಗಟ್ಟಾಟಿಟೆ ಬತ್ತೇರಿ ಮೂಲೊಂಜಿ ಕೇರಳದಾರೇನು ಮದಿಮೆ ಆತೀರಿ.
ಹಾಂ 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 ಹಾಂ
ಕಳ್ಳಿಕೋಟೆ ಇಬ್ರಾಹಿನ ಮಗನ ನಮ್ಮ ಅಂಬೇರು ಗೋಪಾಲಣ್ಣುಳ್ಳೇರದ ಆರು ಭಯಂಕರ ಮೇಧಾವಿ.
ಅಂದೆ ಪಿರ. ಹಾಂ ಹಾಂ
ಆರಿಗೆ ಸಾಧಾರಣ ಕೇರಳ ಟೂರ್ ಮಾಡ್ತೀರಿ, ಎಡ್ಡೆ ಪೊರಿತೀರಿ.
ಹ್ಞೂ ಅದಲ್ಲ ಫುಲ್ಲು ಬೇಲೆ ಉಂಡೈತೆ ಮಾತ್ರ.
ಬೇಲೆ ಎತ್ಲಾ ಉಂಡು ದೇವರ ದಯಕ್ಕೆ.
ಅಂದೆ ಅಂದೆ.
ಎಂಕೆಲ್ಲ ಮೇಸ್ತ್ರಿ ಅಂಚೆನೆ ಅವು ಅರ್ನೊಂಜಿ ಮಗ್ಗೆ ಉಳ್ಳೇರಿ, ಒಂಜಿ ಗಾಡಿಲ ಉಂಡು ಅಂದ್ರೆ ಎಂಕಲ್ ಜತ್ತದ ಕೊಡ.
ಹಾಂ ಹಾಂ.
I know you told your friend you're not okay. And tell me what's wrong and why you never.
Hi, ನಮಸ್ತೆ. ಇವತ್ತು ನಾನೊಂದು ಕಡೆ ಬಂದಿದ್ದೇನೆ. ಏನಪ್ಪ ಅಂತಂದರೆ ನೋಡಿ, ಕಾಣಿಸ್ತಾ ಉಂಟಾ ಇಲ್ಲೆಲ್ಲ ಈಗ ಇಷ್ಟು ಚೆಂದಾಗಿದೆ. ಚಿಕ್ಕ ಚಿಕ್ಕ ಗಿಡಗಳು ಎಂತ ಇದು ನಾವು ಅಡಿಕೆ ಗಿಡ, ಅಡಿಕೆ ಗಿಡಗಳು ಚಿಕ್ಕ ಚಿಕ್ಕದು. ಇದನ್ನೆಲ್ಲ ಇಷ್ಟು ಚಂದ ಮಾಡ್ತಾ ಇದ್ದಾರೆ. ಈಗ ಮಳೆ ಕೂಡ ಬರ್ತಾ ಉಂಟು. ಇಲ್ಲೆಲ್ಲ ನೋಡಿ ನೀರೆಲ್ಲ ಉಂಟು ನೋಡಿ, ನೀರೆಲ್ಲ ಜೋರು ಮಳೆ. ಬಟ್ ಎಂತ ಗೊತ್ತುಂಟಾ, ಇದೆಲ್ಲ ಇದನ್ನೆಲ್ಲ ಚಂದ ಮಾಡ್ತಾ ಇದ್ದಾರೆ. ಅದು ಯಾಕೆ ಮಾಡುದು? ಆಮೇಲೆ ಈಗ ಮಳೆ ಅಲ್ವಾ, ಈಗ ಅದನ್ನೆಲ್ಲ ತೆಗೆದ್ರೆ ಅದರಿಂದ ಎಂತ ಪ್ರಯೋಜನ? ಇಲ್ಲಿ ಕೆಲಸದವರಿದ್ದಾರೆ, ಸೊ ಅವರಲ್ಲಿ ಕೇಳುವ ಏನೆಲ್ಲ ಆಗ್ತದೆ ಅಂತ. ಆಮೇಲೆ ಅವರು ಎಲ್ಲಿ ಅವರು ಇದು ಹೀಗೆ ಮಾಡಿ ಆದಮೇಲೆ ಮತ್ತೆಂತ ಮಾಡಲಿಕ್ಕೆ ಉಂಟು ಅದನ್ನೆಲ್ಲ ಕೇಳುವ. ಸ್ವಲ್ಪ ಜನ ಇದ್ದಾರೆ ಇಲ್ಲಿ, ಎಲ್ಲ ಫುಲ್ ಉಂಟು ನೋಡಿ. ಇದರ ಬುಡ ಎಲ್ಲ ಹೀಗೆ ಇರ್ತದೆ, ಕಾಣಿಸ್ತದ ನೋಡಿ. ಇದರ ಬುಡ ಎಲ್ಲ ಹೀಗೆ ಇರ್ತದೆ. ತುಂಬ ಖುಷಿ ಆಗ್ತದೆ ಮಾತ್ರ. ಚಿಕ್ಕ ಗಿಡ ಅಲ್ವಾ, ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ತುಂಬ ದೂರದವರೆಗೆ ಉಂಟು ಅದು ನೋಡಿ. ಆಮೇಲೆ ಅಲ್ಲಿ ಎಲ್ಲ ಗುಡ್ಡ ಹಾಗೆ. ಇದೆಲ್ಲ ತೆಗೆದಾದ್ಮೇಲೆ ಹೀಗೆ ಆಗ್ತದೆ. ಆಮೇಲೆ ಅದಕ್ಕೆ ಎಂತ ಮಾಡ್ತಾರೆ, ಇದೆಲ್ಲ ತೆಗೆದಾದ್ಮೇಲೆ ಎಂತ ಮಾಡ್ತಾರೆ. ಇಲ್ಲಿ ಕೆಲವು ಅಣ್ಣನವರೆಲ್ಲ ಇದ್ದಾರೆ, ಮತ್ತು ತುಂಬ ಜನ ಇದ್ದಾರೆ. ಅವರಲ್ಲೆಲ್ಲ ಮಾತಾಡುವ ಬನ್ನಿ, let's go. ಸ್ವಲ್ಪ ಮಳೆ ಬರ್ತಾ ಉಂಟು. ಅಣ್ಣನವರಿದ್ದಾರೆ ಇಲ್ಲಿ, ಇಲ್ಲಿ ಒಬ್ಬರಿದ್ದಾರೆ, ಅಲ್ಲಿ ತುಂಬ ಜನ ಇದ್ದಾರೆ ಇವತ್ತು. ಇಲ್ಲಿ ಒಬ್ಬರು ಅಣ್ಣ ಇದ್ದಾರೆ ನೋಡು, ಅವರಲ್ಲಿ ಸ್ವಲ್ಪ ಮಾತಾಡುವ. ಅಣ್ಣ ನಮಸ್ತೆ.
ನಮಸ್ಕಾರ. ಅಲ್ಲೇ ಏನೋ ಒಂದು ಬೆಟ್ಟಂಪಾಡಿ puttur
ಹಿರೊಲ್ತು ಆತನ ಬೆಟ್ ಬೆಟ್ಟಂಪಾಡಿದ್ದಾರೆ. ಬೆಟ್ಟಂಪಾಡಿ ನೋಡಿ, ಪಾಣಜೇರು ಉಂಟು ನಮ್ಮ. ಓಕೆ, ಒಂದು ಎಂಚಿನ ಮಲ್ತೊಂದುಲ್ಲಾರೆ
ಇಂದಿತ್ತೆ ಬಲ್ಲೆ ಬೇಡ
ಬಲ್ಲೆ ಹೊಂಡ ಇತ್ತು, ಬಲ್ಲೆ ಹೊಂಡ ಇತ್ತು, ಎಂಚಿನ ಇಕ್ಕು ದಾಯಕ ಬೋಡತಿತ್ತೆ.
ಇಂದು ಈಟ್ ಪಾಡ್ಯರ ಬಲ್ಲೆ ಬೇರೆ ಈ ಪಂತಿ ಪೂರ ದೆತ್ತುಂದನ ಪಂಗದೈ ಬಾರಿ ಸೋಕು ಬರ್ಪುಂಡು. ಇಜ್ಜಿಂದಂಡ ಖಾಲಿ ಪಂತಿಯೇ ಬರ್ಪುನ.
ಹಾಂ ಹಾಂ ಅವು ಅತ್ತು ಅಲ್ತ ಕಡ್ತು ಮಾಡಲಿ ಅತ್ತ ಅಡಿಗೆ.
ಇಂಚ ಜಪ್ಪುಡು, ಇಂಚ ಪುರಿಪುಡು. ಕಡ್ತು ಪಂಡ ಬೇರೆ ಐಟೆ ಉರಿಪುಂಡು. ಈಟ್ ಪಂಡ ಬೇರೆ ತಿಂತದ.
ಹಾಂ ಹಾಂ ಹಾಂ
ಐಕ್ ಬಡತ ಇಂದು ಕ್ಲೀನ್ ಮಲ್ತೊಂದು ಪಂಡ ತೂಪುನಗಲೇ ಸೋಕು, ಬೊಕ್ಕ ದೈಲ ಸೋಕು ಬರ್ಪುಂಡು.
ಅತೆ.
ಈರ್ನ ಲಕ್ಕು ನೆಂಚು ಗೊತ್ತುಂಡು. ದೈ ದೈ ಕಂಡೆ ಪೂರ ಸೋಕು ಆಪುಂಡು. ಹ್ಮ್ ಬೊಕ್ಕ ಈಟ್ ಪಾಡ್ಯರಂಜಿ ಅನುಕೂಲ ಆಪುಂಡು ಪೋರಣ ಜನಕುಲೆಗ್.
ಅಂದು.
ಅಂಚ ಬಾಂಗ್ಲ ಪೋಪುಂಡು ಅಣ್ಣ ಒಣಸುಗ್ಲ ಪೋರಾಂಡ ಎಂಕಲಿ.
ಮನಸ್ಸು ಅಲ್ಲ ಮುಳು ಮಲ್ಪುಣನೇ ಎತ್ತು ಪತ್ತೊಂದಾರು ಪೇರ.
ಇಜ್ಜ ವಾರ ಕೊಂಡ್ರುಪೇರು ಮುಲ್ಪತ ದನಿ.
ಹಾಂ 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 ನಿಕ್ಲು ಬೇತೆ ಎಂಚಿನ ಬೇಲೆ ಇವರ ಮಲ್ಪಾರು?
ಎಂಕಲ ಪೂರ ಬೇಲೆ ತಗಲತ. ಎಂಕಲ ಭಯಂಕರ ಬೇಲೆ ಅನ್ಕೋ.
ಹಾಂ
ಒಂದು ಒಂದು ಗೊಬ್ಬರ ಗುಂಪುಪ, ಬೊಕ್ಕ ಈಟು ಮಾಡುಪ, ಬಜ್ಜೆ ಗಲೆಪ, ತಾರಾಯಿ ದೆಪ್ಪು.
ಹಾಂ ಇತನಕ್ಕೆ ಅಂದೆ.
ಹಾಂ.
ಅಂಚ ನಿಕ್ಲ ಮೇಸ್ತ್ರಿ ಯಾರು?
ಎಂಕಲ ಮೇಸ್ತ್ರಿ ಅಮ್ಯುನಿಟಿ ತಲೆಪಾಡಿಂಬೀರು ಪಂಡದು. ಆರು ಭಯಂಕರ ಮೇಸ್ತ್ರಿ.
ಉಳ್ಳೇರ ಮೂಲು ಉಳ್ಳೇರ ಯಾರು?
ಆರಿದ್ದೀರ ಆರು ನಾಲೈದು ದಿಕ್ಕಡ್ ಮಲ್ತೊಂದುಲ್ಲೆರ್.
ಹಾಂ
ಆಡೆ ಆಡೆ ಪೋಡದು. ಆರಿಗೆ ಜನ ಮಸ್ತ್ ಉಲ್ಲೆರ್. ಅಂಚೆ ಇಪ್ಪುನಗ ಎಂಕಲ ಆರೆ ಎಡ್ಡೆ ಮೇಸ್ತ್ರಿ ಮಂಡ ಮಾಂತ ಕೆಲಸ ಎಲ್ಲ ಗೊತ್ತುಂಡು.
ಹಾಂ
ಕಲ್ಲು ಕಟ್ಟಿಯರ, ಸಾರನೆ ಮಲ್ಪಿಯರ, ಕರ್ಗಲ್ಲು ಕಟ್ಟಿಯರ.
ಹಾಂ ಅದೇ.
ಹಾಂ, ಭಯಂಕರ ಮರಕ್ಲ ಬರ್ತದೆ. ಹಾಂ, ಇಂಚ ಬೋಡ ಅಂಚೆ.
ಇಂದು ಮೇರಲ್ತಾರೆ ಮೇರು.
ಹಾಂ, ಆರಂಚೆ ಕಾಂಜಂಗಾಡಿ ಇಟ್ಟಿತ್ತೀರಿ ದುಂಬು.
ಹಾಂ
ಇತ್ತೆ ಮೂಲೆ ಬತ್ತು ಸಟ್ಲಾತೀರಿ.
ಹಾಂ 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 ಕೇರಳ.
ಹಾಂ, ಕೇರಳ ಕೇರಳ ತಮಿಳ್ನಾಡ್ಲ ಗಡಿ. ಗೋಪಾಲನ್ ಬಂದು ಗೋಪಾಲ
ಗೋಪಾಲನ್. ಇಂದು ಇತ್ತೆ ಒಯ್ಕ ಸರ್.
ಆರೆ ದುಂಬು ಹಾಕೊಂಡಿತ್ತೀರಿ ಸುಮಾರು ಸೋಪ ಪೂರ ಮಲ್ತೊಂದಿತ್ತೀರಿ. ಆರು ಭಯಂಕರ ಮಲ್ಪನೈಟ್ ಭಯಂಕರ ಬಾರಿ ಎಡ್ಡೆ ಕೆಲಸ ಆರು.
ಹಾಂ ಹಾಂ ಹಾಂ
ಆರೆ ಇತ್ತೆ ಮಂತ್ರ ಆಪುಜಿ ಪಂಡ ಆರಿಗೆ
ಹಾಂ
ಆಪ್ ಆಣಿ ಪಾಡು ಪಾಡುದು.
ಹಾಂ
ಇತ್ತೆ ಕಣ್ಣು ಚೂರು ಮೆಟ್ರೆ ಮೆಟ್ರೆ ಆತನಿಗೆ. ಅಂದು ಅಂದು
ಯಾರು ಹೆಚ್ಚಿನ
ಆರ್ನ ಕೆಲಸ ಭಯಂಕರ, ಭಾರಿ ಬೇಲೆದಾರ. ಅರೆ ಗಾಡಿ ಬೋಣ ಕೊಚ್ಚಿನ್ ತಿಕ್ಕುಂಡ ಅಲ್ಪರ್ದ ಮದಿ ಮೇನ ರಾಧಮ್ಮ ಅಂತ ಬಂದದ್ದು ಬಂದರು.
ಹಾಂ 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 ಹಾಂ
ಆ ರೀತಿ ರಡ್ಡ್ ಮೂಜಿ ಜೋಕುಲು ಉಲ್ಲೆರ್, ಸುಕೊಟ್ಟು ಉಲ್ಲೆರ್ ದೇರದೈತೆ.
ಹಾಂ ಅದೇ.
ಹಾಂ, ಮುರಣಿ ಅರೆ ತುಳು ಅಪ್ಪಡಿ ಇಪ್ಪಡಿ ದಯಂದಾರ ಪಾತ್ರ ಕಮ್ಮಿ ತೆಲ್ಕೆನ್ ಜಾಸ್ತಿ.
ಅರೆ ತುಳು ಬರ ಸರ್? ಹಾಂ ತುಳು ತೆಲ್ತೊಂದಿಲ್ಲ ಯಾರು ನಿಜ ಆದಲ್ಲ.
ಅಂಚ
ಏತು ಗಂಟೆ ನಿಕ್ಲು ಒಣಸು ಒಬ್ಬನ?
ಎಂಕೆಲ್ಲ ಲೆಕ್ಕೊಟ್ಟು ಒಂಜಿ ಅಂಟೆ ಎಂಕೆಲ್ಲ ಇಲ್ಲ ಪೊರ್ತು ಇಜ್ಜಿ ಬೆಂಬಿ ಬೆಣ್ಣೀರ ಬರ್ತದೆ.
ಹಾಂ
ಎಂಕೆಲ್ಲ ಪತ್ತಿಲ್ಲಿ ಬೋತೆ ಬೆಂದಿದ್ದ ಅವಡತಿ.
ಅದೇ.
ಐಕ್ ಪೊರ್ತು ಬೇರೆ ಇಜ್ಜಿ.
ಅಂದ ಅಂದ ಅಂದ
ನನ್ನ ಮುಗ್ಗಲೆಗೆಲ್ಲ ಒಂಜಿ ನಮಕ್ ಸಂಬಳ ವರ್ಪುನ ಐಕ್ ತಕ್ಕ ಬೆನ್ನೋಡತ್ತ ನಮ್ಮ ಖಾಲಿ Time pass ಮಲ್ತದು ಪೋಂಡು ನನ್ನ ನಮ್ಗೆ ಐಕ್ ಐನ ಪೈಸೆ ದೆಪ್ಪನೆ ಒಂಜಿ ಪ್ರತಿಫಲ ತಿಕ್ಕೊಡತ್ತ ಅಂಚಾದೆ.
ಅಂದು ಅವ ಅಂದು.
ಹೊರ್ತುಂದಿಜ್ಜಿ ಒಂಜಾರ ಅಂಕಲ್ ಹಾಕುಂಡು.
ಅತ್ ಸರ್ ಒಂದು ಇತ್ತೆ ಯಾನ್ ಎರಡು ಒಂಜಿ ಕೇಣ್ಣ ಇತ್ತೆ ಮರಿಯಳಗ ಕಷ್ಟ ಅದ.
ಕಷ್ಟ ಉಂಟು, ಕಷ್ಟ ಇದೆ ನಮ್ಗೆ ಜೀವನ ಮಲ್ಪೊಡ್ಚಿ ಬದುಕೊಡ್ಚ.
ಅತ್ತು ಬರ್ಸ ಬರ್ಸ ಬರ ಬತ್ತನ ನಿಕ್ಲೆ ಕೆಲಸ ಅನ್ಪೇರ ಉಂಡ.
ಗಾಳಿ ಬರ್ಸ ದುಂಬು ತೆಡ್ಲಿಂದ ಪಂಡ ತೂಯರಿಜ್ಜಿ. ನಮ್ಮ ಅಂಡ ನಾಲಿಲ್ಲು ಪೋಂಡ ಅಗ್ಲಿಗ್ಲೊಂಜಿ ಉಪಕಾರ, ನಮಕ್ಲ ಉಪಕಾರ.
ಹಾಂ
ಅಗಲಿ ಉಪಕಾರದ ಆಯ್ತ ಪಂಡ ನಮ್ಮಲ್ಲ ಕೇತ ಜನ ತಿಕ್ಕು ಆಗಲಿ.
ಅತೆ ಹ್ಞೂ
ಹ್ಮ್ ಅಂಡ ನಮ್ಮೊಂಜಿ ಬೇಲೆ ಮಲ್ಪುನ ನಮ್ಮೊಂಜಿ ಕರ್ತವ್ಯ ಎಂದು ಅಂಚ ದಾಲ ಮಲ್ಪೆರ ಆಪುಜಿ.
ಅಂದು
ನಮಕೊಂಜಿ ಅಗಲು ಕೆಲಸ ಕೊರ್ನೊಂಜಿ ಯೋಗ ದಯವಂಡ. ಇತ್ತೆ ಸಹ ಎಂಚಿನ ಧಾರವಾಡ ಅಂಚ ಹಿಂದಿದಗ್ಲು ಬರ ದೂರ ತಗ್ಲು ಬರ್ಪೇರು.
ದೂರದಾಕ್ಲೆ ಮಾತ್ರ ಬರ್ಪೇರತೆ ಅಂದು
ಇಂಚ ಅಗಲ ಕೆಲಸನ ನಮ್ಮ ಕೆಲಸ ಅಗಲು ಹೋಯ್ತಾರೆ, ಅಗಲ ಕೆಲಸ ನಮ್ಗೆ ಕೊಯ್ಪೇರ ಆಪುಜಿ ಆತ.
ಅಂದ ಅಂದ ಅಂದು
ಅಂಚ ಅದು ಇಪ್ಪುನಾಗ ಒಂಜಿ ಪೊರ್ಲು ಜೀವನ ಪೋಪುಂಡು ದೇವರ ದಯಟ್.
ಅತೆ ಫುಲ್ಲು ಬೇಲೆ ಉಂಡು ಅತೆ ಮಾತ್ರ.
ಹ್ಮ್ ಬೇಲೆ ಎತ್ಲಾ ಉಂಡು ದೇವರ ದಯಟ್.
ಅಂದು ಅಂದೆ ಹಾಂ
ಎಂಕೆಲ್ಲ ಮೇಸ್ತ್ರಿ ಅಂಚನೆ ಅವು ಅರ್ನೊಂಜಿ ಮಗೆ ಉಲ್ಲೆರ್ ಅಂಚಾತ್ ಎಡ್ಡೆ ಒಂಜಿ ಎಡ್ಡೆ ಜನ ತೊಂದರೆ ಅಜ್ಜಿನ ಮೋಕೆದ ಪುಳ್ಳಿ ತೊಂದರೆ ಇಜ್ಜಿ.
ಹ್ಞೂ
ಮಾಂತ ಕೆಲಸಗಳು ಬರ್ತದೆ ಒಂಜಿ ಗಾಡಿ ಉಂಡು ಅಂದ್ರೆ ಜತ್ತದ ನೂ ಕೊಡಪ್ಪಂದ ಇದು ಮಲಯಾಳ ಸಂಸಾರಿಕವನು ಅಂಚನೆ ಒಂಜಿ ಎಡ್ಡೆ ಹುಡುಗಿ ತಾಳ ತೊಂದರೆ ಇಜ್ಜಿ, ಕುಂದು ಬರ್ತಿಜ್ಜಿ.
ಹಾಂ ಹ್ಞೂ
ಹಾಂ ಆ ಬಡ ಅಂಚೆ ಪೂರಿ ಇರ್ನ ಕತೆ. ಈ
ಇಂದು ಅಂಚತ್ತೆ ನೆಕ್ಕಿತ ಈಟ್ ಪಾಡ್ರ ಉಂಡೈತೆ ಇತ್ತ ಪಾಡುವಾರ
ಹ್ಮ್ ಇತ್ತೆ ಈಟ್ ಬಾಡ್ದು ಬಣ್ಣದ ಕ್ಲೀನ್ ಆವಡು. ಇನ್ನು ಪೂರ ಕಾಟಿ ತಿಂದು ಅರ್ಧ ಅರ್ಧ ಸುಮಾರು ಕಾಟಿ ಕಾಟುಗಳು ಪೂರ ಸುಮಾರು ಇಲ್ಲ ನಮ್ಮ ಎಂಚಾತ್ರಿ
ಅಂದು ಕಾಟಿ ಬರ ಬರ್ಪುಂಡತೆ ತುಲೆ ಮುಳೆ ಪೂರ ಸುಮಾರು ಜನ ಬೇಲೆ ಅಂತಂದ್ರೆ ಫುಲ್ ಕ್ಲೀನ್ ಅವಡಿಗೆ ಅತೆ.
ಸುಮಾರು ಇನ್ನೊಂದು ಪತ್ತು ಇನ್ನು ಪತ್ತು ಪದ್ನಾರು ಜನ ಉಳ್ಳ ಇತ್ತೆ ಖಾಲಿ ಗುಂಡಿದ ಮಾತ್ರ ಪಂಡ ದೈತ ಬುಕ್ಕ ತಟ್ಟು ತಂಡು ಮಿಸಾನಟು ದೆಪ್ಪು ಕಾಂದು ಪೂರ ಅಂಚದ ಅಗಲ್ ಒಂಜಿ ಹ್ಞೂ ಬೆಚ್ಚಾತಿ ಒಂಜಿ ಒಂಜಾರು ವರ್ಷದ.
ಹಾಂ ಮೆಷಿನ್ ದೆಪ್ಪೆರೆ ಅತೆ ಅಂದ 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 ಇಂದಿದ್ದೇನಕ್ಕೆ ಏತ್ ವರ್ಷ ಅಂಡ್ ಏತ್ ವರ್ಷ ಅಂಡ್ ತುಲೆ ಒಂಜಾರು ವರ್ಷ ಅಂಡ್ ಈತ್ ಮಲ್ಲ ಆತಂಡು
ಹ್ಞೂ ಹ್ಞೂ ಎಂಕೆಲ್ಲ ಮಲ್ಪುಜ ಮಲ್ತನ ಇಂಚನೆ ಎಂಕೆಲ್ಲ ಮಲ್ಪುಡ ಕಮ್ಮಿ ಹೂವೇ ಕೆಲಸ ಅಲ್ಲ ಮಲ್ತನ ಇಂಚ ಈತ್ ಕ್ಲೀನ್ ಬರ್ಬೋದು.
ಎಂಚ ಸರ್. ಹಾಂ ಹಾಂ ಅಂದ ಅಂದ ಸೋಕ ಅವಡತಿ ಒಂದು ಪೊರಿತಿನಂಚ ಕ್ಲೀನ್ ಅವಡತಿ.
ಅಂಚ ಹಾಂ ಸೋಕ. ಹಾಂ ಇಂದು ಪೊರಿಪುಣಂಚೆ ಇಂದು ದಯಂಡ ಕತ್ತಿ ಉಂಡು ಮೇಲೆ ಮೇಲೆ ಎಂಕಲೆ ಕಡ್ಪುಲಿ ಅಂಡ ಒಂದು ಕ್ಲಿಯರ್ ಆಪುಜಿ ಗಂಟೆ ಗಂಟೆ ಒರಿಪುಂಡದ ಐಕ್ ಅಡ್ಡಿ ಹಿಡ್ತ ಪೊರಿತು ಎತ್ತುಂಡ ಐಕ್ಲ ಸಮಾಧಾನ ಎಂಕಲೆ ಎಲ್ಲ ಸಮಾಧಾನ ಕೆಲಸ ತೂಪುಣಕ್ಲ ಮಟ್ಟಕ್ಕೆ ಒಂಜಿ ಕ್ಲಿಯರ್ ಪೊರ್ಲುಟು.
ಹಾಂ ಅಂದ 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 ಅಂದೆ ಸೋಕ ಸೋಕು ತೋಜುಂಡು ಪೊರ್ಲು ಅಂದ
ಹ್ಞೂ ಹಾಂ ಈ ಪೊರಿಪುಣ ಕೆಲಸ ಉಂಡತ ಭಾರಿ ಬಂಗ ದಾಯ ಉಂಡ ಪೊರಿಪುಣಂಡ ಈ ಬೆರಳು ದಾಳ ಒರಿಪುಜಿ ಚೋಲಿ ಪೋಪುಂಡು ಪತ್ತೋಡು ಒಯ್ಪೋಡು ಪಂಡ ಸುಮಾರು ಕೆಲಸ ಆಪುಂಡು.
ಹಾಂ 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 ಅತೆ
ದೆಟ್ಟು ಮುಳ್ಳುಲ ಉಂಡು, ಆ ಬಾಲ ಪಂತಿಲ ಉಂಡು, ದೇತ ನೀರಿನ ನೆತ್ತರೀತು ಜಪ್ಪುನ ಅಂಚೆ ಪೂರ ಇಪ್ಪುನಾಗ ಇನ್ನು ನಮ್ಮೊಂಜಿ ಎಡ್ಡೆ ರೀತಿಯ ಕೆಲಸ ಮಲ್ತಂಡ ನಮ್ಮ ಬೇರೆ ಗೋಪಾಲನ್ನ ಇರದ ಯಾರು ಭಯಂಕರ ಮೇಧಾವಿ.
ಅಂದೆ ಪಿರ ಹಾಂ ಹಾಂ
ಆರಿಗೆ ಸಾಧಾರಣ ಈ ಪೆತ್ತ ಸಾಂಕುನ ಏಟು ಸಾಂಕುನ ನಾಯಿ ಸಾಂಕುನ ಹ್ಞೂ
ಪೊರಿತದ ಅನ್ನ ಪಾಂಡು ಪೊರಿತದೆ
ಆರೆ ಆರೆ ಇನ್ನು ಕಡೆ ಕೇರಳ ತೂರು ಮಲ್ತೀರಿ ಎಡ್ಡೆ ಪೊರಿಪೀರ.
ಹ್ಞೂ
ಅಂಚಿನ ಪೂರ ಕತೆ. ಇತ್ತೆ ಇನಿ ಬರ್ಸ ಬ ಚೂರು ಚೂರು ಬರ್ಪುಂಡು ಪೋಪುಂಡು.
ಅದೇ.
ಹ್ಮ್ ಆಂಡ ಬರ್ಸ ಬತ್ತನೆ ಎಡ್ಡೆ ಆಪುಂಡು. ದಯ ಪಂಡ ಚೂರು ಮೆತ್ತನೆ ಪಂಡದ.
ಅಂದ ಅಂದ ಅಂದ. ಸರ್ ಆರು ಹೊಲ್ತಾರೆ ಆ ಬರೀಟ್ ಕೆಂಪು ಮಂಡೆದಾರುಲ್ಲೇರ ಅತೆ.
ಪೂರ ಕೆಂಪು ಮಂಡೆನ ಅವು ಓಂತಿ ಆತಿಪ್ಪು.
ಹಾಂ. ಅತ್ತಾರು ಕೆಂಪು.
ಆ ತೋಜಿಜೇರು.
ಆ, ಕೆಂಪು ಪ್ಲಾಸ್ಟಿಕ್ ಮಾಡ್ದೇರ ಅತೆ.
ಹಾ ಹಾ ಆರೆಂಕೆಲ್ಲ ಭಯಂಕರ ಮೇಧಾವಿ.
ಆರ್ಲ ಮೇಸ್ತ್ರಿಯಾ?
ಹಾಂ ಮೇಸ್ತ್ರಿ ತೊಂದರೆ ಜಾರ ಎಡ್ಡೆ ಮೇಸ್ತ್ರಿ ಅಪ್ಪ.
ಹಾಂ. ಹಾಂ ಹಾಂ.
ಆರೆಗ್ಲ ಎಡ್ಡೆ ಅನುಭವ.
ಆರು ಒಂಚಿದ್ದಾರೆ ಅನುಭವಿ ಆಟಗಾರೆ.
ಆರು ತುಂಬ ಗಟ್ಟಾಟಿತ್ತೇರಿ.
ಹಾಂ
ಗಟ್ಟಾಟಿಟ್ಟೆ ಬತ್ತೇರಿ ಮೂಲೊಂಜಿ ಕೇರಳ ತಾರೇನು ಮದಿಮೆ ಆತೀರಿ.
ಹಾಂ ಹಾಂ ಹಾಂ.
ಕಳ್ಳಿಕೋಟೆ ಇಬ್ರಾಹಿನ ಮಗಲು.
ಆರು ಪಾತೇರು ಬೇರೆ ಆರು ಪಾತೇರು ಬೇರೆ.
ಹಾಂ ಆ ಸಂದರ್ಶನ ಪೂರ ಬಾರಿ ಕಮ್ಮಿ, ಟಿವಿಗೆ ಮೊಬೈಲ್ ತಿಂಚ ಪೂರ ಬರ್ಪನ ಕಮ್ಮಿ.
ಹಾಂ.
ಆಂಡ ಚೀರು ಪಂಡ ತಾಲೊಂಜಿ ಬರಿಯ ಚಾನ್ಸ್ ಎಲ್ಲ ಉಂಡು.
ಪಾತೇರು ಬೇರೆ. ಹಾಂ.
ಪಂಡಕ್ಕೆ ಪೂರ ಯೂಟ್ಯೂಬ್ ವಾಟ್ಸಪ್ ಇಲ್ಲ ಏನತ್ತ ನರಮನಿ.
ಅತೆ ಅಂದು.
ಅಂಚ ಎನ್ನ ಮೋನೆಲ್ಲ ಬರಡು ಎನ್ನ ಅವಳ ತೋಜಿ ಹೊಡೆದು ಮನ್ಪುಂಡು ಆಸೆ ಮಾಂತಿರ್ಲಿಪ್ಪುಂಡಪ್ಪ.
ಅಂಚ.
ಅಂಚ ವಾರ ಹಾಸನದಾರ. ಹಾ ಪೊರ್ಲು ಸಪೂರ ಆತು ಬೀಟಿದ ಮರತಲ್ಲೇ ಕೊಳ್ಳೇದು ಗಟ್ಟಿ ಆತು. ಆರು ಆರು ಭಯಂಕರ ಆರು.
ಇಡೆ ಬರ್ತದನ.
ಈಡೆ ಬತ್ತದ ನಾರು ಮುಲ್ಪರ್ದು ಮದಿ ಮೇಲೆ ಓಂಟೆ ಗುರು ಎಂದು ಪಂಡತಾರ ಕಂಡಂಗ ಬಿಡ್ತಾರೆ.
ಹಾಂ
ಆರು ಎಡ್ಡೆ ಕಾಪಿ ಕೂಡ ಕೊಯ್ಪೇರು.
ಹಾಂ.
ಎಡ್ಡೆ ಕೆಲಸ ಆರ್ನಲ್ಲ ದಾಲ ತೊಂದರೆ ಇಜ್ಜಿ.
ಅತೆ.
ಒಂಜಿ ಅಮ್ಮೆ ಒಂಜಿ ಅಪ್ಪೆ ಒಂಜಿ ಮೆಗ್ಗಿ ಇಂಚ ಒಂಜಿ ಜೀವನ ಸಂಸಾರ ಉಳ್ಳೇರು. ಅಲ್ಪ ಜರಿತು ಬುರಿಯ ಸುರಾಂಡತ ಮಡಿಕೇರಿ ಪುರ.
ಹಾಂ, ನಮ್ಮ ಮಡಿಕೇರಿ ಪೂರ ಇಂಚಿ ಬ- ಪೂರ ಮಗರುಂಡತೆ.
ಹಾಂ ಅಂತ ಆಗಲೇ ದುಂಬೆ ಗೊತ್ತಾಯ್ತು ಸೀದೆ ಇಟ್ಟಿಗೆ ಬರ್ತನಾಗಿ ನಾನು ಎಂಕೆಲ್ಲ ಇಂಥಪ್ಪ ಸಮಸ್ಯೆ ಯಾರು ನೋಡ್ತೀನಿ.
ಬೊಲ್ಲೋ. ಅಂದ ಅಂದ ಅಂದ್.
ಅಂದ್ರೆ ಖುಷಿ ಉಳ್ಳೇರಾಗಲಿ ದಾಳ ತೊಂದರೆ ಇಜ್ಜಿ.
ಹಾಂ. ಅವು ಅಂದ್.
ಅಂಚ ಬುಕ್ಕ ಹೂವಲ್ಲು ಉಳ್ಳೇರತ ಆರು ಪೂರ ಭಯಂಕರ ಆತಾರ.
ಹಾಂ.
ಆರು ನಿಗಿಲ್ ಎಂಚಿನ ಬೇನೆ ಇತ್ತಿಲ್ಲ ವಾ ಬೇನೆ ಇತ್ತಿಲ್ಲ ಇನ್ನು ಪೂಜಿತ ಸರಿ ಮಲ್ಪೇರು. ನಡು ಬೇನೆ ಗಂಟೆ ಬೇನೆ.
ನಮ್ಮ ಮಸಾಜ್ ಅನ್ಪೇರ.
ಹಾ ಮಸಾಜ್ ಇಲ್ಲ ಮಲ್ಪೇರು, ರಾತ್ರಿ ಮೆಸೇಜ್ ಇಲ್ಲ ಮಲ್ಪೇರು. ಪೋಲೆ ಆರು ಭಯಂಕರ ತುಳಿ.
Thanks ಅವೆ ಮಸ್ತ್.
ಹಾ ಹಾಂ ಟೈಮ್ ಕೊರಿ ಅಂಕಲ್ ಬುಕ್ಕ ಆಯ್ತಾ ಅಮ್ಮನ.
ಒಂಜಿ ಎಂಕ್ಲೆ ಟೈಮ್ ಕೊರ್ನೈಕ್.
ಸರಿ ಲಾಸ್ಟ್ ದಾರೆ.
ಮತ್ತೆ ಯಾರು ಲಾಸ್ಟ್ ಇಡ ಬತ್ತೆ ಮಡಿಕೇರಿದಾರ ನೋಡಿ.
ಹಾಂ ಆಡೆ ಬರ್ತದೆ ಬಲ್ಲೆ.
ಅವು ಒಂದು ತೆಲುಗು.
ಒಂದು ಕಡ್ಪೇರಿಜ ಸರ್.
ಅವು ಅವು ಇಪ್ಪಡಂದ್ರೆ ಅವು ಕೆಲವೊಂದು ಪಾಡ್ಯಾರ ಬೋಡಿಗೆ.
ಹಾಂ. ನೆಕ್ಕ ಪಾಡೋಡ ಅದೇ ಅವು ಇರು ನೆಕ್ಕೆ ಪಾಡ್ಯಾರತ್ತಿ ತಕ್ಲು ದೆತ್ತೊಂದುಲ್ಲೇರು.
ಅವು ಪಾಡ್ನ ಬಂಡ ಅವು ಒಂಜೊಂಜಿ ಸೊಪ್ಪುನು ಪಾಡೋದು ಬರ್ಪುಂಡು.
ಹಾಂ.
ಅವು ಎಡ್ಡೆ ಸೊಪ್ಪು.
ಅಡಿಗೆ ಪಾಡು. ಅಡಿಗೆ ಕೈ ಬಾರ್ದು ಇತ್ತು ಅಣ್ಣ. ಇನ್ನ Adike ಅಡಿಗೆ ಕೈ ಪಾಡು. ಹಾ, ಪತ್ತು ನಾತ ಬರ್ತಿದೆ ಕರಲ್ಲ. ಕುಚ್ಚಿ ಬೆರಪ ಚೆಲ್ಲಿ ನೋಡಿ ಕರ್ತು ಅಡಿಗೆ ಕೈ ಗೊತ್ತಿಲ್ಲ. ಈ ಬಲ್ಲು ಇದೆಲ್ಲ ಇಡೀ ಕೋಪದ ಬಲ್ಲದ.
ಅಕ್ಕ ನಮಸ್ತೆ.
ನಮಸ್ತೆ.
ಇದು ನೀವು ಕೇರಳ ಅಂತೆ?
ಹೌದೌದು.
ತು ಎಂತ thulu ಬರ್ತದೆ?
ಹಾ, thulu ಅಲ್ಲ, ಮಲಯಾಳ, thulu ಎಲ್ಲ വരുന്നു.
ಮಲಯಾಳ വരുന്ന? ಹಾಂ, ನೋಡಿ, ನಮಗೆ ಇಲ್ಲಿ ಇಲ್ಲಿ ಒಬ್ಬರು ಮಲಯಾಳದವರು ಸಿಕ್ಕಿದ್ದಾರೆ.
ಹ್ಮ್, ಕನ್ನಡ വരുന്നു, ಮಲಯಾಳ വരുന്നു. ಹ್ಮ್.
ಎവിടെയാണ് നിങ്ങളുടെ നാട്ട്?
ഞങ്ങൾ ನನ್ನ നാട് കാസർഗോഡാണ്.
ಕಾಸರಗೋಡು.
ಹ್ಮ್.
ആടുന്ന് ഇവിടേക്ക് വന്നത്?
ഇവിടെ കല്യാണം കഴിഞ്ഞിട്ട് വന്നതാ കർണാടകയ്ക്ക് ഞാൻ.
ആ, പിന്നെ ഇവിടെ
ഇവിടെ ജോ ജോലിയാക്കുന്നേ.
ജോലി ചെ- ആ ജോലി ചെയ്യുന്നതല്ലേ?
ആ ആ, ജോലി ചെയ്യുന്നേ.
ആ, ഇതെന്താക്കുന്നത് ഇവിടെ ഇപ്പോൾ?
പിന്നെ ഇവിടെ പുള്ളെടുക്കുന്നല്ലടാ.
ഫുള്ള് എടുക്കുന്നത്.
ഉം.